ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಮಂಗಳವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ರಾಮಾಚಾರಿ ಆಟೋದಲ್ಲಿ ಮನೆಗೆ ಬರ್ತಾನೆ. ಒಳಗಡೆಯಿಂದ ತುಂಬ ಖುಷಿಯಿಂದ ವೈಶಾಖ ಬರ್ತಾಳೆ ಹೊರಗಡೆ ಮನೆಯಿಂದ. ಆಗ ರಾಮಾಚಾರಿನ ನೋಡಿಬಿಟ್ಟು, ಆಗ ರಾಮಾಚಾರಿ ಹೋಗಬೇಕಾದ್ರೆ ಸ್ಕೂಟಿಲಿ ಹೋಗಿದ್ದ, ಇವಾಗ ಆಟೋದಲ್ಲಿ ಬರ್ತಿದ್ದಾನೆ ಅಂತ ಹೇಳಿದರೆ ಇವನು ಪಕ್ಕಾ ಕೇಕೆನೆ, ಅಂದರೆ ಕಿಲ್ಲರ್ ಕಿಟ್ಟಿನೇ ಬಂದಿದ್ದಾನೆ, ಎಂಟ್ರಿ ಕೊಟ್ಟಿದ್ದಾನೆ ಅಂತ ತುಂಬ ಖುಷಿಯಾಗ್ಬಿಟ್ಟು ಸರಿ ಮೇಡಮ್ಗೆ ಹೇಳೋಣ ಇರು ಅಂತ ಹೇಳಿಬಿಟ್ಟು ಮೇಡಮ್ಗೆ ಫೋನ್ ಮಾಡ್ತಾಳೆ. ಅಂದರೆ ಮಾನ್ಯತಾಗೆ ಫೋನ್ ಮಾಡಿಬಿಟ್ಟು ಹೇಳ್ತಾಳೆ, ಕೊನೆಗೂ ಮೇಡಮ್ ಈ ಮನೆ ಹಾಳು ಕಿಲ್ಲರ್ ಕೇಕೆನ ಮನೆಗೆ ಕಳಿಸ್ಬಿಟ್ರಿ ಅಂತ ಹೇಳ್ತಾ ಇರ್ತಾಳೆ. ಈ ಥರ ಫೋನ್ ಮಾಡಿದಾಗ ವೈಶಾಖ ಮಾನ್ಯತಾ ಫುಲ್ ಖುಷಿಯಾಗಿಬಿಡ್ತಾಳೆ. ವಾವ್, ಹೌದಾ, ಬಂದಾಯ್ತಾ ಕೇಕೆ, ನಾನು ಅಂದ್ಕೊಂಡಿದ್ದು ಆಗೋಯ್ತು, ಇನ್ಮೇಲಿದೆ, ಅಂದರೆ ನನ್ನ ಮಗಳು ನನ್ನ ಮನೆ ಸೇರ್ತಾಳೆ ಅಂತ ತುಂಬ ಖುಷಿಯಿಂದ ಇರ್ತಾಳೆ. ಸರಿ ಆಯಿತು ಇರು ನಾನು ಮಾಡ್ತೀನಿ ಅಂದ್ಬಿಟ್ಟು ಈ ಕಡೆ ಕಿಡ್ನಾಪರ್ಸ್ಗೆ ಮಾನ್ಯತಾ ಫೋನ್ ಮಾಡ್ತಾಳೆ. ಫೋನ್ ಮಾಡಿಬಿಟ್ಟು ಕೇಳ್ತಾಳೆ, ರಾಮಾಚಾರಿ ಸಿಕ್ಕಿದ್ನ ಅಂತ. ಎಲ್ಲಿ ರಾಮಾಚಾರಿ ಮೇಡಮ್, ಅಲ್ಲೇ ನಿಂತಿದ್ದೀವಿ, ಯಾವ ರಾಮಾಚಾರಿನೂ ಸಿಗಲಿಲ್ಲ, ಬರಲೇ ಇಲ್ಲ ಅಂತ ಹೇಳಿದಾಗ ಈ ಕಡೆ ಮಾನ್ಯತನಿಗೆ ಫುಲ್ಲು ಶಾಕ್ ಆಗಿಬಿಡತ್ತೆ. ಹಾಗೆ ಈ ಕಡೆ ಕಿಲ್ಲರ್ ಕಿಟ್ಟಿ ಪಾರ್ಕಲ್ಲಿ ಫುಲ್ಲು ಜಗಳ ಮಾಡಿಕೊಂಡು ಎಲ್ಲರಿಗೂ ಹೊಡೆದು ಬಡ್ದು ಮಾಡೋದ್ರಿಂದ ಅಲ್ಲಿರೋರೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸವ್ರು ಬರ್ತಾರೆ. ಈ ಕಡೆ ಎಳ್ಕೊಂಡು ಹೋಗ್ತಾ ಇರ್ತಾರೆ ಕಿಲ್ಲರ್ ಕಿಟ್ಟಿನ. ಸರ್ ನಾನೇನು ಮಾಡಿಲ್ಲ ಸರ್, ಅವರೇ ಹೊಡೆದಾಡ್ಕೊಂಡಿದ್ದು, ನನಗೆ ಹೊಡೆದಿದ್ದು ಅವರೇ ಸರ್ ಅಂತ ಹೇಳ್ತಾ ಇರ್ತಾನೆ. ಏಯ್ ಕಂಡಿದ್ದೀನಿ ನಡಿಯೋ ನೀನು ಸುಮ್ಮನೆ ಅಂದ್ಬಿಟ್ಟು ತಳ್ಕೊಂಡು ಜೀಪಲ್ಲಿ ಕೂರಿಸೇ ಬಿಡ್ತಾರೆ. ಸರ್ ನನ್ನ ಮಾತು ಕೇಳಿ ಅಂತ ಹೇಳ್ತಾ ಇರ್ತಾನೆ ಕಿಲ್ಲರ್ ಕಿಟ್ಟಿ. ಆದರೂ ಕೇಳದೆ ಅವನ್ನ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಈ ಕಡೆ ಮಾನ್ಯತಾ ಫುಲ್ಲು ಟೆನ್ಷನ್ ಆಗಿಬಿಡ್ತಾಳೆ. ಫೋನ್ ಕಟ್ ಮಾಡಿಬಿಟ್ಟು, ಓ ಮನೆಗೆ ಹೋಗಿರೋದು ಕೇಕೆ ಅಲ್ವಾ, ಅಯ್ಯೋ ರಾಮಾಚಾರಿನೇನಾ, ಅಯ್ಯೋ ದೊಡ್ಡ ಎಡವಟ್ಟು ಆಗೋಯ್ತಲ್ಲಪ್ಪ, ಏನು ಮಾಡೋದು ಈಗ ಅಂತ ಫುಲ್ಲು ಟೆನ್ಷನ್ ಮಾಡ್ಕೊಬಿಟ್ಟಿರ್ತಾಳೆ. ಈ ವೈಶಾಖ ಏನು ನನ್ನ ಪ್ಲ್ಯಾನನ್ನು ಹಾಳು ಮಾಡಿ ಇಟ್ಟಿರ್ತಾಳೋ, ಅಲ್ಲಿ ಬಂದಿರೋದೇ ಕೇಕೆ ಅಂತ ಅಂದ್ಕೊಂಬಿಟ್ಟಿದ್ದಾಳೆ. ಏನು ಮಾಡೋದು, ಅಲ್ಲಿ ಹೋಗಿರೋದು ರಾಮಾಚಾರಿ ಅಂದ್ಬಿಟ್ಟು ಕೇಕೆ ವಿಷಯ ಎಲ್ಲ ಬಾಯಿ ಬಿಟ್ಬಿಟ್ರೆ ಏನು ಮಾಡೋದು ಅಂತ ಫೋನ್ಗೆ ಟ್ರೈ ಮಾಡ್ತಾ ಇರ್ತಾಳೆ ಮಾನ್ಯತಾ. ಆದರೆ ಇಲ್ಲಿ ವೈಶಾಖ ಮಾತ್ರ ತುಂಬಾ ಖುಷಿಯಾಗಿರ್ತಾಳೆ. ಮನೆಗೆ ಬಂದಿರೋದು ರಾಮಾಚಾರಿ ಅಲ್ಲ ಕೇಕೆ, ಇನ್ಮೇಲೆ ಯುದ್ಧ ಶುರು, ಎಲ್ಲ ಹಾಳಾಗುತ್ತೆ, ಈ ಮನೆಯವ್ರ ನೆಮ್ಮದಿ ಎಲ್ಲ ಹಾಳಾಗುತ್ತೆ ಅಂತ ತುಂಬ ಖುಷಿಯಿಂದ ರಾಮಾಚಾರಿನೇ ಕೇಕೆ ಅಂದ್ಕೊಂಡು ಹೋಗಿ welcome ಮಾಡೋದಕ್ಕೆ ಹೋಗ್ತಾಳೆ. ಅಲ್ಲಿ ಏನಾದರೂ ಫುಲ್ಲು ವಿಷಯನ ಅಂದರೆ ಕೇಕೆ ನೀವೇ ಅಂತ ಹೇಳ್ಬಿಟ್ಟು ಅಲ್ಲೇನಾದರೂ ಬಾಯಿ ಬಿಡ್ತಾಳ ವೈಶಾಖ, ಅದನ್ನು ರಾಮಾಚಾರಿ ಏನಾದರೂ ನಂಬ್ತಾನ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸೊ ಇದಿಷ್ಟು ಮಂಗಳವಾರದ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.